ನಮಃ ಶಿವಾಯ. ಎಂಟು ದಳದ ಕಮಲದಲ್ಲಿ ಗಂಡನಾದ ಲಿಂಗವೇ, ಅಷ್ಟದಿಕ್ಕು ಲಿಂಗವೇ, ನಿನ್ನ ಭಜವು ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಒಂಬತ್ತು ದಳದ ಕಮಲದಲ್ಲಿ ಹೊಮ್ಮಿ ಬಂದ ಲಿಂಗವೇ, ಮಾಡದಂತೆ ಕಾಯು ನಮ್ಮ ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. 10 ದಳದ ಕಮಲದಲ್ಲಿ ಹತ್ತಿ ಬಂದ ಲಿಂಗವೇ, 10 ತಲೆಯ ರಾವಣ ಬಲಿದ ಕರುಣಾಳು ಲಿಂಗವೇ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.